ವಿವಾದದ ನಡುವೆಯೇ ಇಂದಿನಿಂದ ಜಾತಿ ಗಣತಿ, ಬರೋಬ್ಬರಿ 60 ಪ್ರಶ್ನೆಗಳು. ಆಯೋಗ ವಿವಾದದ 33 ಜಾತಿಗಳನ್ನು ಕೈಬಿಟ್ಟು ಸಮೀಕ್ಷೆ ನಡೆಸಲು ನಿರ್ಧಾರ. ಧರ್ಮಸ್ಥಳ ಪ್ರಕರಣ ದಿನಕ್ಕೊಂದು ಟ್ವಿಸ್ಟ್. ಮಾಸ್ಕ್ ಮ್ಯಾನ್ ತಿಮರೋಡಿ ಜೊತೆಗೆ ಮಾತನಾಡಿರುವ ವಿಡಿಯೋಗಳು ಒಂದೊಂದೇ ರಿಲೀಸ್. ನಾಡಹಬ್ಬ ದಸರಾ ಮಹೋತ್ಸವಕ್ಕೆ ಇಂದು ವಿದ್ಯುಕ್ತ ಚಾಲನೆ. ಚಾಮುಂಡಿ ಬೆಟ್ಟದಲ್ಲಿ ಭರದ ಸಿದ್ಧತೆ, ಬೃಹತ್ ವೇದಿಕೆ ನಿರ್ಮಾಣ, 1000 ಆಸನದ ವ್ಯವಸ್ಥೆ. ದಸರಾ ಹಬ್ಬಕ್ಕೆ ಮೋದಿ ಸರ್ಕಾರದ ಮೆಗಾ ಗಿಫ್ಟ್. ಜನಸಾಮಾನ್ಯರಿಗೆ ಇಂದಿನಿಂದ ಡಬಲ್ ಸಂಭ್ರಮ, ಅಗತ್ಯ ವಸ್ತುಗಳ ಬೆಲೆ ಇಳಿಕೆ. ಗಾಜಾ ಮೇಲೆ ಇಸ್ರೇಲ್ ದಾಳಿ, ಒಂದೇ ದಿನ 91 ಜನ ಸಾವು. ಟೇಲ್ ಅವೀವದಲ್ಲಿ ಭುಗಿಲೆದ್ದ ಪ್ರತಿಭಟನೆಗಳು. ಏಷ್ಯಾ ಕಪ್ 2025 ಭಾರತದ ಆಟಕ್ಕೆ ಪಾಕಿಸ್ತಾನ ಧೂಳೀಪಟ, 6 ವಿಕೆಟ್ಗಳ ಅಮೋಘ ಜಯ.